ನೀವು ಕೇಳಿರುವ ತರಗು ತಿನ್ನುವವನ ಮನೆಗೆ ಹಪ್ಪಳಕ್ಕೆ ಹೋದರು ಎಂಬುದು ಕನ್ನಡದ ಒಂದು ಪ್ರಸಿದ್ಧ ಗಾದೆ ಮಾತಾಗಿದೆ. ಈ ಗಾದೆಯ ಸಂಪೂರ್ಣ ವಿಸ್ತರಣೆ ಮತ್ತು ಅರ್ಥವನ್ನು ಕೆಳಗೆ ನೀಡಲಾಗಿದೆ. ಗಾದೆಯ ಅರ್ಥ ಮತ್ತು ವಿಸ್ತರಣೆ. ಗಾದೆ: ತರಗು ತಿನ್ನುವವನ ಮನೆಗೆ ಹಪ್ಪಳಕ್ಕೆ ಹೋದರು. ಒಂದು. ಪದಗಳ ಅರ್ಥ. ತರಗು: ಒಣಗಿದ ಎಲೆಗಳು, ಕಡ್ಡಿಗಳು ಅಥವಾ ಕಸಕಡ್ಡಿ. ಇಲ್ಲಿ ತರಗು ಎಂದರೆ ಬಡತನ, ಕಡುಕಷ್ಟ ಅಥವಾ ತೀರಾ ಕಳಪೆ ಸ್ಥಿತಿ ಎಂದು ಸೂಚಿಸುತ್ತದೆ. ತಿನ್ನುವವನು ಬಡತನದಿಂದ ಕಸಕಡ್ಡಿ ತಿಂದು ಬದುಕುವವನು, ಅಂದರೆ ತೀವ್ರ ದಾರಿದ್ರ್ಯದಲ್ಲಿ ಇರುವವನು. ಹಪ್ಪಳ ಒಂದು ರುಚಿಕರವಾದ ಮತ್ತು ಉತ್ತಮ ಗುಣಮಟ್ಟದ ತಿಂಡಿ. ಇದನ್ನು ಸಾಮಾನ್ಯವಾಗಿ ವಿಶೇಷ ಸಂದರ್ಭಗಳಲ್ಲಿ ಅಥವಾ ಉತ್ತಮ ಊಟದ ಜೊತೆಗೆ ತಯಾರಿಸಲಾಗುತ್ತದೆ. ಇಲ್ಲಿ ಹಪ್ಪಳ ಎಂದರೆ ಉತ್ತಮ ಆಹಾರ, ಸೌಲಭ್ಯ ಅಥವಾ ಐಷಾರಾಮಿ ವಸ್ತು ಎಂದು ಸೂಚಿಸುತ್ತದೆ. ಸಂಪೂರ್ಣ ಅರ್ಥ: ತುತ್ತಿನ ಚೀಟಿಗಾಗಿ ಒಣಗಿದ ಎಲೆ, ಕಸಕಡ್ಡಿ ತಿಂದು ಬದುಕುವಷ್ಟು ಬಡತನದಲ್ಲಿರುವ ವ್ಯಕ್ತಿಯ ಮನೆಗೆ ರುಚಿಯಾದ ಹಪ್ಪಳವನ್ನು ಕೇಳಲು ಹೋಗುವುದು. ಎರಡು. ವಿಸ್ತರಣೆ, ತಾತ್ಪರ್ಯ. ಈ ಗಾದೆಯು ಒಬ್ಬ ವ್ಯಕ್ತಿಯು ತನ್ನ ಸ್ಥಿತಿ, ಗತಿ ಅಥವಾ ಸಾಮರ್ಥ್ಯವನ್ನು ಅರಿಯದೆ ಅವಾಸ್ತವಿಕ ಅಥವಾ ಅತಿರೇಕದ ನಿರೀಕ್ಷೆಗಳನ್ನು ಇಟ್ಟುಕೊಳ್ಳುವುದನ್ನು ಹಾಸ್ಯಭರಿತವಾಗಿ ಮತ್ತು ಚುಚ್ಚುಮಾತಿನಲ್ಲಿ ವಿವರಿಸುತ್ತದೆ. ಒಂದು ವ್ಯಕ್ತಿಯ ಸ್ಥಿತಿಯ ಅರಿವು: ತರಗು ತಿನ್ನುವವನಿಗೆ ತನ್ನ ಮೂಲಭೂತ ಅಗತ್ಯಗಳಾದ ಊಟಕ್ಕೆ ಕಷ್ಟವಿರುತ್ತದೆ. ಅಂತಹ ವ್ಯಕ್ತಿಯು ಅತ್ಯಂತ ಬಡವನು, ಆರ್ಥಿಕ ಸಂಕಷ್ಟದಲ್ಲಿರುವವನು ಅಥವಾ ಯಾವುದನ್ನೂ ಕೊಡಲು ಶಕ್ತನಲ್ಲದವನು ಎಂದು ತಿಳಿದಿದ್ದರೂ ಅವನಲ್ಲಿ ವಿಲಾಸಿ ವಸ್ತುವಾದ ಹಪ್ಪಳವನ್ನು ಕೇಳಲು ಹೋಗುವುದು ಸಂಪೂರ್ಣವಾಗಿ ಮೂರ್ಖತನದ ಕೆಲಸ. ಎರಡು. ಅನುಪಯುಕ್ತ ಬೇಡಿಕೆ. ಹಪ್ಪಳವು ಕಷ್ಟಪಟ್ಟು ಮಾಡುವ ದುಬಾರಿ ಅಥವಾ ವಿಶೇಷ ತಿಂಡಿ. ಅದನ್ನು ಕಡುಬಡವನ ಮನೆಯಲ್ಲಿ ನಿರೀಕ್ಷಿಸುವುದು ಎಂದರೆ ಮಳೆಯಿಲ್ಲದ ಊರಿನಲ್ಲಿ ಪ್ರವಾಹ ನಿರೀಕ್ಷಿಸಿದಂತೆ. ಆರ್ಥಿಕವಾಗಿ ಅಥವಾ ಇನ್ನಾವುದೇ ವಿಷಯದಲ್ಲಿ ಸಂಪೂರ್ಣ ಅಶಕ್ತರಾಗಿರುವವರಿಂದ ದೊಡ್ಡ ಸಹಾಯವನ್ನು ಅಥವಾ ಸಂಪನ್ಮೂಲಗಳನ್ನು ಅಪೇಕ್ಷಿಸುವುದನ್ನು ಇದು ತಿಳಿಸುತ್ತದೆ. ಮೂರು. ಸಂದೇಶ. ಈ ಗಾದೆಯು ಮುಖ್ಯವಾಗಿ ಎರಡು ವಿಷಯಗಳನ್ನು ಬೋಧಿಸುತ್ತದೆ. ವಾಸ್ತವಿಕತೆ: ಯಾವುದೇ ಸಹಾಯ ಕೇಳುವ ಮುನ್ನ ಯಾರ ಬಳಿ ಕೇಳುತ್ತಿದ್ದೇವೆ, ಅವರ ಸಾಮರ್ಥ್ಯವೇನು ಮತ್ತು ಅವರ ಪರಿಸ್ಥಿತಿ ಏನು ಎಂಬುದನ್ನು ಅರಿತುಕೊಳ್ಳಬೇಕು. ಅಸಮರ್ಥ ವ್ಯಕ್ತಿಯಿಂದ ದೊಡ್ಡ ಪ್ರಯೋಜನವನ್ನು ನಿರೀಕ್ಷಿಸುವುದು ನಿಷ್ಪ್ರಯೋಜಕ. ಸ್ಥಾನಪಲ್ಲಟದ ವಿಡಂಬನೆ: ಸರಿಯಾದ ವ್ಯಕ್ತಿಯನ್ನು ಅಥವಾ ಸರಿಯಾದ ಸ್ಥಳವನ್ನು ಆರಿಸದೆ ಬೇಡಿಕೆಯ ಮಹತ್ವಕ್ಕೆ ಹೋಲಿಸಿದರೆ ಸಂಪೂರ್ಣವಾಗಿ ವಿರುದ್ಧವಾದ ಸ್ಥಳದಲ್ಲಿ ನೆರವು ಕೋರುವುದನ್ನು ಈ ಗಾದೆ ವಿಡಂಬಿಸುತ್ತದೆ. ಸಾರಾಂಶವಾಗಿ, ಯಾವುದೇ ಒಂದು ವಿಷಯವನ್ನು ಪಡೆಯಲು ಅದು ಇಲ್ಲದಿರುವ ಅಥವಾ ಅದಕ್ಕೆ ವಿರುದ್ಧವಾದ ಸ್ಥಳದಲ್ಲಿ ಹುಡುಕುವುದು ಮತ್ತು ವ್ಯಕ್ತಿಯ ಶಕ್ತಿ ಸಾಮರ್ಥ್ಯವನ್ನು ಅರಿಯದೆ ಹೆಚ್ಚಿನದನ್ನು ನಿರೀಕ್ಷಿಸುವುದು ವ್ಯರ್ಥ ಎಂದು ಈ ಗಾದೆ ಸೂಚಿಸುತ್ತದೆ.